Hi, welcome back to Kavya Raghu vlogs. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ನಿಮ್ಮನ್ನ ಕೇಳ್ಕೊತೀನಿ ಯಾವಾಗಲೂ. ನನ್ನ ವಿಡಿಯೋ ನೋಡ್ತಾ ಇರೋರ್ಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ನಮ್ಮ ಕುರಿಗಳು ಒಂದಕ್ಕೊಂದು ಗುದ್ದಾಡ್ಕೊಂಡು ಕೊಂಬು ಮುರ್ಕೊಂಡಿತ್ತು ಒಂದು ಕುರಿ. ಅದು ಯಾವ ಥರ ಮುರ್ಕೊಂಡಿತ್ತು ಅಂದರೆ ಫುಲ್ಲು ಕೊಂಬೆ ಫುಲ್ ಕಿತ್ತು ಬರೋ ಥರ ಮುರ್ಕೊಂಡಿದ್ವು ಜಗಳ ಆಡಿಕೊಂಡು. ತುಂಬ ಅಂದರೆ ತುಂಬಾ ರಕ್ತ ಹೋಗ್ತಾಯಿತ್ತು. ನಾನು ಅದಕ್ಕೆ ಏನು ಮಾಡಬೇಕು ಅಂತಲೇ ನನಗೆ ಗೊತ್ತಾಗಲಿಲ್ಲ ಫಸ್ಟು. ಆಮೇಲೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ಮೇಲೆ ಹೇಳಿದ್ರು ಅವರು, ಸ್ವಲ್ಪ ಹಸುದು ಸಗಣಿ ಇರುತ್ತಲ್ಲ ಅದನ್ನು ಮೆತ್ತಿದ್ರೆ ಆ ತಕ್ಷಣಕ್ಕೆ ಕಂಟ್ರೋಲ್ ಆಗುತ್ತೆ ಅಂತ. ಹಸು ಸಗಣಿ ಮೆತ್ತಿದ್ದೀನಿ, ಮತ್ತು ಡಾಕ್ಟ್ರು ಕರ್ಸಿ ಇಂಜೆಕ್ಷನ್ ಕೂಡ ಹಾಕ್ಸಿದ್ದೀನಿ. ತುಂಬ ದೊಡ್ಡವಾಗ್ಬಿಟ್ಟಿದ್ದಾವಲ್ವ, ಎಲ್ಲ ಕಚ್ಚಾಡ್ತವೆ, ಒಂದಕ್ಕೊಂದು ಗುದ್ದಾಡ್ತವೆ, ಕೊಂಬೆ ಮುರ್ಕೊಬಿಟ್ಟೈತೆ, ಆ ಥರ ಗುದ್ದಾಡ್ತವೆ. ಒಟ್ಟಿನಲ್ಲಿ ಹಿಡ್ಕೊಳ್ಳೋಕ್ಕಂತೂ ಭಾರಿ ಕಷ್ಟ ಅವನ್ನ. ಇಂಜೆಕ್ಷನ್ ಹಾಕ್ಸೋ ಅಷ್ಟೊತ್ತಿಗೆ ನನಗಂತೂ ಸುಸ್ತಾಗೋಯ್ತು. ನೋಡಿ ಹಾಗೆ ಹೇಗೆ ಮುರ್ಕೊಂಡಿದೆ ಅಂತ. ಎಷ್ಟು ಹಿಡ್ಕೊಳಕ್ಕೆ ಹೋದ್ರೂ ಸಿಗ್ತಾನೆ ಇರಲಿಲ್ಲ ಕೈಗೆ ನನಗೆ. ಅಲ್ಲಿ ನೋಡಿ ಫುಲ್ ಮುರ್ಕೊಂಡು ಏನು ರಕ್ತ ಬರ್ತಾಯಿತ್ತು. ಇದೇನಪ್ಪ ಅಂತ ನಾನು ಒಂದು ಸೆಕೆಂಡ್ಗೆ ಹೆದ್ರುಕೊಂಡೇ ಬಿಟ್ಟೆ ಅಂದ್ಕೊಳ್ಳಿ ಒಟ್ಟಿನಲ್ಲಿ, ಯಾಕೆ ಈ ಥರ ಆಯ್ತೈತಪ್ಪ ಅಂತ. ಆಮೇಲೆ ಗೊತ್ತಾಯಿತು ಗುದ್ದಾಡ್ಕೊಂಡು ಕೊಂಬು ಮುರ್ಕೊಂಡೈತೆ ಅಂತ. ಆಮೇಲೆ ಡಾಕ್ಟ್ರು ಕರೆಸಿ ಇಂಜೆಕ್ಷನ್ ಹಾಕ್ಸಿ, ಒಟ್ನಲ್ಲಿ ಪೇಯ್ನ್ ಕಿಲ್ಲರ್ ಇಂಜೆಕ್ಷನ್ ಹಾಕ್ಸಿದ್ದೀನಿ. ನಾಳೆ ಅಷ್ಟೊತ್ತಿಗೆ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ. ಟಿಂಚರ್ ಎಲ್ಲ ಕೊಟ್ಟಿದ್ದಾರೆ, ಟಿಂಚರ್ ಕೂಡ ಹಾಕ್ತಾಯಿದ್ದೀನಿ. ಇದೇ ರೀತಿ ನಮ್ಮ ಕುರಿ ಶೆಡ್ದು ವೀಡಿಯೋಸ್ ನೋಡಬೇಕು ಅನಿಸಿದ್ರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಡೈಲಿ ನಾನು ಅಪ್ಡೇಟ್ ಹಾಕ್ತಾ ಇರ್ತೀನಿ, ಕೆಲವೊಂದೊಂದು ದಿನ ಅಷ್ಟೇ ಮಿಸ್ ಆಗ್ತಾ ಇರುತ್ತೆ. ಈ ವಿಡಿಯೋ ನೋಡ್ತಾ ಇರೋರ್ಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much ನನ್ನ ವಿಡಿಯೋ ನೋಡ್ತಾ ಇರೋದಕ್ಕೆ.